ಜಾರಕಿಹೊಳಿ ಸಾಹೇಬ್ರ, ನಿಮ್ಮ ಸಮಸ್ಯೆ ಏನಂತ ಬರೋಬ್ಬರಿ ಹೇಳ್ರಪ್ಪ. ಮುಜರಾಯಿ ಖಾತೆ ಕೊಟ್ಟಿದ್ರೆ ಒಂದು ಲೆಕ್ಕ, ಕ್ಯಾಬಿನೆಟ್ ಸಚಿವ ಸ್ಥಾನದಲ್ಲಿ ಉತ್ತಮ ಅನ್ಬಹುದಾದ ಪೌರಾಡಳಿತ ಸಚಿವ ಸ್ಥಾನ ಕೊಟ್ಟಿದ್ರು ಬೆಳಗಾವಿ ಸಾಹುಕಾರನ ಅಸಮಾಧಾನ ಕಮ್ಮಿಯಾಗಿರ್ಲಿಲ್ಲ. ಕೊನೆಗೆ ಅದನ್ನೂ ಕಳ್ಕೊಂಡ್ರು. ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದಾನೂ ರೆಬೆಲ್ ಆಗಿ ರಮೇಶ್ ಜಾರಕಿಹೊಳಿ ಉಳ್ಕೊಂಡ್ರು. ಹಾಗೆ ಮುಂದುವರಿತಾ ಇದ್ದಾರೆ ಕೂಡ. ಅವ್ರಿಗೆ ಅದೇನ್ ಸಮಸ್ಯೆನೋ ಏನೋ. ಹೋಗ್ಲಿ, ಇಂಥದ್ದೇ ಸಚಿವ ಸ್ಥಾನ ಬೇಕು, ಉಪಮುಖ್ಯಮಂತ್ರಿ ಹುದ್ದೆ ಮೇಲೆ ನನ್ಗೆ ಕಣ್ಣಿದೆ, ಇಲ್ಲ ನೋಡ್ರಿ ನಾನ್ ಮೋದಿ ಅಭಿಮಾನಿ, ಹಾಗಾಗಿ ಬಿಜೆಪಿ ಮೇಲೆ ಜಾಸ್ತಿ ಪ್ರೀತಿ ಅನ್ನೋದನ್ನಾದ್ರೂ ಬಾಯ್ ಬಿಟ್ಟು ಹೇಳಿದ್ರೆ Congress ಅಥವಾ ಬಿಜೆಪಿಯವರು ಒಂದು ನಿರ್ಧಾರಕ್ಕೆ ಬರ್ತಿದ್ರೋ ಏನೋ. ಎರಡೆರಡು ಸಾರಿ ಯಡಿಯೂರಪ್ಪನವ್ರಿಗೆ ಆಪರೇಷನ್ ಕಮಲದ ಆಸೆಯನ್ನ ಹುಟ್ಟಿಸಿದವರು ಇವರೇ. ಅದನ್ನೇ ಆಧಾರವಾಗಿಟ್ಕೊಂಡು ಬಿಜೆಪಿಯವರು ಸಮ್ಮಿಶ್ರ ಸರ್ಕಾರ ಉರುಳಿಸೋಕೆ ಪ್ರಯತ್ನ ಮಾಡಿದ್ದೂ ಹೌದು. ಆದ್ರೆ ಎರಡೂ ಬಾರಿ ಬಿಜೆಪಿ ಬಕರ ಆಗಿದ್ದೂ ಹೌದು. ಅದಕ್ಕೆ ಬಿಜೆಪಿ ಈ ಬಾರಿ ಭಾರಿ ಹುಷಾರಾಗಿದೆ. ಒಂದು ಕಡೆ ರಾಜ್ಯ Congress ಮುಖಂಡರ ವಿರುದ್ಧ ವಾಗ್ದಾಳಿ ನಡೆಸುವ ರಮೇಶ್ ಜಾರಕಿಹೊಳಿ, ಇನ್ನೊಂದ್ ಕಡೆ ರಾಹುಲ್ ಗಾಂಧಿ ನನ್ನ ನಾಯಕ, ರಾಜೀನಾಮೆ ಕೊಡೋದ್ರ ಬಗ್ಗೆ ಅವ್ರ ಹತ್ರನೇ ಮಾತಾಡ್ತೀನಿ ಅಂತಾರೆ. ಸದಾ ಗೊಂದಲದ ಹೇಳಿಕೆಯನ್ನೇ ಕೊಡುವ ರಮೇಶ್ ಅವರ ಇದುವರೆಗಿನ ರಾಜಕೀಯ ನಡೆ ಎರಡು ದೋಣಿಯ ಮೇಲಿನ ಪಯಣ ಅನ್ನೋದಂತೂ ಸ್ಪಷ್ಟ. ಇವರ ಇತ್ತೀಚಿನ ರಾಜಕೀಯ ನಡೆಗಳು Congress ನಲ್ಲಿ ಹೋಗ್ಲಿ, ಬಿಜೆಪಿಯವರು ಕೂಡ ನಂಬುವಂತ ಸ್ಥಿತಿಯಲ್ಲಿಲ್ಲ. ಲೋಕಸಭಾ ಚುನಾವಣೆಗೆ 2-3 ತಿಂಗಳ ಮುಂಚೆ ನಡೆದ ಬಜೆಟ್ ಅಧಿವೇಶನದಲ್ಲಿ ರಮೇಶ್ ಜಾರಕಿಹೊಳಿ ಅತೃಪ್ತರನ್ನ ಒಗ್ಗೂಡಿಸಿ ಸರ್ಕಾರ ಕೆಡವೋಕೆ ಇನ್ನೇನು ತಯಾರಾದ್ರು ಅನ್ನುವಷ್ಟರಲ್ಲಿ ಮತ್ತೆ ಆಪರೇಷನ್ ಕಮಲ ವೈಫಲ್ಯ ಕಂಡಿತು. ಮುಂಬೈನಲ್ಲಿ ಯಾರ ಸಂಪರ್ಕಕ್ಕೂ ಸಿಗದೇ ಇದ್ದ ಜಾರಕಿಹೊಳಿ ನಂತರ ಮಗಳ ಮದುವೆಗಾಗಿ ಮುಂಬೈನಲ್ಲಿದ್ದೆ, ನಾನ್ಯಾಕ್ ಸರ್ಕಾರ ಬೀಳ್ಸೋಕ್ ಹೋಗ್ಲಿ ಅಂತ ಹೇಳಿ ಮೊಸರನ್ನ ಯಡಿಯೂರಪ್ಪ ಮೂತಿಗೆ ಒರೆಸ್ಬಿಟ್ರು. ಪಿಎಲ್ಡಿ ಬ್ಯಾಂಕ್ ಚುನಾವಣೆಯ ವಿಚಾರದಲ್ಲೂ ರಮೇಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಡಿಕೆ ಶಿವಕುಮಾರ್ ನಡುವಿನ ಭಿನ್ನಮತ ಬೀದಿಗೆ ಬಂದಿತ್ತು. ಆಗ್ಲೂ ಕೂಡ ಸರ್ಕಾರದ ಭವಿಷ್ಯ ತೂಗುಯಾಲೆಯಲ್ಲಿತ್ತು. ಕೊನೆಗೆ ಸಿಎಂ ಕುಮಾರಸ್ವಾಮಿಯವರೇ ನೇರ ಅಖಾಡಕ್ಕಿಳಿದು ಒಂದು ಹಂತಕ್ಕೆ ರಮೇಶ್ ಅವ್ರನ್ನ ಸಮಾಧಾನ ಮಾಡಿದ್ರು. ಆಗ್ಲೂ ಸ್ವಲ್ಪ ದಿನ ಮಾತ್ರ ಸುಮ್ನಿದ್ರು. ಮೊನ್ಮೊನ್ನೆ ಮುಕ್ತಾಯಗೊಂಡ ಲೋಕಸಭಾ ಚುನಾವಣೆಯ ಪ್ರಚಾರದ ವೇಳೆ ಕೂಡ ರಮೇಶ್ ಜಾರಕಿಹೊಳಿ ಬಿಜೆಪಿ ಅಭ್ಯರ್ಥಿ ಸುರೇಶ್ ಅಂಗಡಿ ಪರವಾಗಿ ಬಹಿರಂಗವಾಗಿಯೇ ಮತಯಾಚಿಸಿದ್ರು. ಇದು ಬೆಳಗಾವಿ Congress ನಲ್ಲಿ ಹೊಸ ಸಂಘರ್ಷಕ್ಕೆ ನಾಂದಿ ಹಾಡಿತ್ತು. ಆದ್ರೆ ಎರಡನೇ ಹಂತದ ಚುನಾವಣೆ ಮುಗಿಲಿ, ಆಮೇಲೆ ನೋಡೋಣ ಅಂದಿದ್ದ ರಾಜ್ಯ Congress ಮುಖಂಡರಿಗೆ ಮತ್ತೆ ರಮೇಶ್ ರಾಜೀನಾಮೆ ವಿಚಾರ ತಲೆನೋವಾಗಿ ಕೂತಿದೆ. Congress ಮುಖಂಡರು don't care ಅಂದಿದ್ರು ರಮೇಶ್ ಒಬ್ಬ ಪ್ರಭಾವಿ ಮುಖಂಡ ಅನ್ನೋ ಸತ್ಯ ಮಾತ್ರ ಅವ್ರಿಗೆ ಅರ್ಥ ಆಗಿದೆ. ರಾಜ್ಯ ಕಾಂಗ್ರೆಸ್ಸಿಗರ ಮೇಲೆ ರಮೇಶ್ಗೆ ಕೋಪಾನೋ ಅಥವಾ ಜಾರಕಿಹೊಳಿ ಕುಟುಂಬದಲ್ಲಿ ಏನಾದ್ರೂ ಸಮಸ್ಯೆ ಇದೆಯೋ ಅನ್ನೋದು ಕೂಡ ಚರ್ಚೆಯ ವಿಷಯವಾಗಿದೆ. ಕೆಲವೊಂದು ಮೂಲಗಳ ಪ್ರಕಾರ ರಮೇಶ್ ಪ್ರತಿನಿಧಿಸ್ತಾ ಇರುವಂತಹ ಕ್ಷೇತ್ರ Gokak ನಲ್ಲಿ ಸಹೋದರ ಸತೀಶ್ ತನ್ನ ಇನ್ನೊಬ್ಬ ತಮ್ಮ ಲಖನ್ ಅವ್ರನ್ನ ಬೆಳೆಸೋಕೆ ನೋಡ್ತಾ ಇರೋದು ರಮೇಶ್ ಸಿಟ್ಟಿಗೆ ಕಾರಣ ಅನ್ನೋ ಮಾತಿದೆ. ಕುಟುಂಬದಲ್ಲಿ ಸಮಸ್ಯೆನೋ, ರಾಜ್ಯ Congress ಮುಖಂಡರು ಇವರಿಗೆ ಆಗಿ ಬರ್ತಿಲ್ವೋ ಅಥವಾ ದೃಢ ನಿರ್ಧಾರ ತಗೊಳ್ಳೋಕೆ ಅಶಕ್ತರೋ, ಒಟ್ನಲ್ಲಿ ರಮೇಶ್ ಜಾರಕಿಹೊಳಿ ರಾಜೀನಾಮೆ ಪರ್ವ ಕಳೆದ ಬಾರಿ ಆಪರೇಷನ್ ಕಮಲ ಹೇಗೆ ನಗೆಪಾಟಲ್ಗೆ ಗುರಿಯಾಗಿತ್ತೋ ಹಾಗೆ ಆಗೋದಂತೂ ಸತ್ಯ. Congress ನಲ್ಲೇ ಉಳಿಯೋದಾ ಅಥವಾ ಬಿಜೆಪಿಗೆ ಸೇರೋದಾ ಅನ್ನೋದನ್ನ ರಮೇಶ್ ಬೇಗ ನಿರ್ಧರಿಸಿದ್ರೆ ಅವ್ರಿಗೆ ಒಳ್ಳೇದು.